ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ವಿಜ್ಞಾನದಲ್ಲಿ ಜೀವಶಾಸ್ತ್ರ ಅನ್ನೋ ಒಂದು ಶಾಖೆಗೆ ಸಂಬಂಧಪಟ್ಟಂತೆ ಹಲವಾರು ಪ್ರಶ್ನೋತ್ತರಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರ್ತಾ ಇದ್ದಾವೆ. ಅದರಲ್ಲಿ ಈಗಾಗಲೇ ನಡೆದಿರುವಂಥ IAS ಪರೀಕ್ಷೆಗಳು ಏನಿದ್ದಾವೆ, ಇಷ್ಟು ವರ್ಷಗಳಲ್ಲಿ ನಡೆದಿರುವಂಥ IAS ಪರೀಕ್ಷೆಗಳಲ್ಲಿ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಿರೋ ಹಾಗೆ ಯಾವ್ಯಾವ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಆ ಥರ ಪ್ರಶ್ನೆಗಳನ್ನ ಇಲ್ಲಿ ಬಿಡಿಸ್ತಾ ಹೋಗೋಣ. ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಮೊದಲನೇ ಪ್ರಶ್ನೆ, ಗೂಡು ಕಟ್ಟುವ ಒಂದೇ ಒಂದು ಜಾತಿಯ ಹಾವು. ಸಾಮಾನ್ಯವಾಗಿ ಹಾವುಗಳು ಗೂಡು ಕಟ್ಟೋದಿಲ್ಲ, ಹಾಗೆ ಕಟ್ಟೋದೇ ಆದರೆ ಅದು ಒಂದೇ ಒಂದು ಜಾತಿಯ ಹಾವು ಕಟ್ಟುತ್ತೆ. ಯಾವ ಹಾವು ನೋಡಿ ಆಪ್ಷನ್ಸು, ಸರಪಳಿ ವೈಪರ್, ಕಾಳಿಂಗ ಸರ್ಪ, ಕ್ರೈಟ್, ನಾಸ್ಕೇಲ್ ವೈಪರ್ ಅಂತ ಇದೆ. ಸಾಮಾನ್ಯವಾಗಿ ಗೂಡು ಕಟ್ಟುವಂಥ ಒಂದು ಸರ್ಪ ಇದೆ ಅಂತಂದರೆ ಅದು ಬ್ಲ್ಯಾಕ್ ಕೋಬ್ರಾ. ಬ್ಲ್ಯಾಕ್ ಕೋಬ್ರಾ ಕೇಳೇ ಇರ್ತೀರ ನೀವು, ಕಾಳಿಂಗ ಸರ್ಪ ಅಂತಾರೆ. ಹಾಗಾಗಿ ಗೂಡು ಕಟ್ಟುವಂಥ ಒಂದೇ ಜಾತಿಯ ಹಾವು, ಅದಿರೋದು ಒಂದೇ ಹಾವು, ಕಾಳಿಂಗ ಸರ್ಪ. ಇನ್ನು ಆಕ್ಟೋಪಸ್ ಒಂದು ಏನು, ಆಥ್ರಾಪೋಡೋನ, ಎಕೈನೋಡರ್ಮನ, ಹೆಮಿಕಾರ್ಡೇಟ ಅಥವಾ ಮೃದ್ವಂಗಿನ ಅಂತ. ಆಕ್ಟೋಪಸ್ ಒಂದು ಮೃದ್ವಂಗಿ. ಮೃದ್ವಂಗಿಗಳು ಅಂದರೆ ಮೃದುವಾದ ದೇಹವನ್ನು ಹೊಂದಿರುವಂಥದ್ದು ಮೃದ್ವಂಗಿಗಳು. ಇನ್ನು ಮೃದ್ವಂಗಿಗಳಿಗೆ ಆಕ್ಟೋಪಸ್ ಮಾತ್ರ ಅಲ್ಲ, ಶಂಕುಹುಳು, ಬಸವನ ಹುಳು ಮತ್ತು ಕಪ್ಪೆ ಚಿಪ್ಪು ಇವೆಲ್ಲ ಸಹ ಮೃದ್ವಂಗಿಗಳ ಒಂದು ಗುಂಪಿಗೆ, ಮೃದ್ವಂಗಿಗಳ ಒಂದು ಜಾತಿಗೆ ಸೇರಿರುವಂಥದ್ದು. ಇನ್ನು ಆಕ್ಟೋಪಸ್ ನೋಡಿ, ಆಕ್ಟೋಪಸ್ ಇದು 4 ಹೃದಯದ ಕೋಣೆಗಳನ್ನು ಹೊಂದಿರುತ್ತೆ, ಹಾಗೆ ಅಷ್ಟಪದಿಯನ್ನು ಹೊಂದಿರುತ್ತೆ ಆಕ್ಟೋಪಸ್. ಅಷ್ಟಪದಿ ಅಂದರೆ 8 ಪದಿಯನ್ನು ಹೊಂದಿರುತ್ತೆ ಆಕ್ಟೋಪಸ್. ಆಕ್ಟೋಪಸ್ ಒಂದು ಮೃದ್ವಂಗಿ. ನೆಕ್ಸ್ಟ್ ಕ್ವಶನ್ ನೋಡಿ, ಕಂಬಳಿ ಹುಳು ಚಿಟ್ಟೆಯಾಗುವ ಕ್ರಿಯೆ. ಕಂಬಳಿ ಹುಳು ಚಿಟ್ಟೆ ಆಗಬೇಕು ಅನ್ನೋದು, ಅದು ಕಂಬಳಿ ಹುಳುವಿಂದ ಚಿಟ್ಟೆ ಆಗೋದು, ಅದೊಂದು ರೂಪಾಂತರಣ, ಭ್ರೂಣಾವಸ್ಥೆಯ ಪ್ರೇರಣೆನ, ಎಪಿಸ್ಟಾಸಿಸ್ ಮತ್ತು ಚಯಾಪಚಯ ಕ್ರಿಯೆ ಅಂತ. ಕಂಬಳಿ ಹುಳು ಚಿಟ್ಟೆ ಆಗೋ ಒಂದು ಕ್ರಿಯೆ ಇದೆಯಲ್ಲ, ಕಂಬಳಿ ಹುಳುವಿಂದ ಚಿಟ್ಟೆ ಆಗೋದು ಒಂದು ರೂಪಾಂತರ ಅಲ್ವಾ, ರೂಪಾಂತರ ಆಗೋದು, ಹುಳುವಿನಿಂದ ಚಿಟ್ಟೆಯಾಗಿ ರೂಪಾಂತರ ಆಗುತ್ತೆ. ಹಾಗಾಗಿ ಕಂಬಳಿ ಹುಳು ಚಿಟ್ಟೆ ಆಗುವ ಕ್ರಿಯೆ ರೂಪಾಂತರ ಕ್ರಿಯೆ. ನೆಕ್ಸ್ಟ್ ಕ್ವಶನ್ ನೋಡಿ, ಹೊಂದಿಸಿ ಬರೆಯಿರಿ ಇದೆ. ಹಾರಲಾಗದ ಪಕ್ಷಿ, ಏಕಕೋಶೀಯ ಜೀವಿ, ನೆಲ ಮತ್ತು ಜಲವಾಸಿ, ನೀಳವಾದ ವಿಭಜನೆ ಇಲ್ಲದಂಥ ದೇಹ ಅಂತ. ಆಮೆ, ಕಿವಿ, ಕೊಕ್ಕೆ ಹುಳು, ಅಮೀಬಾ ಅಂತ. ಹಾರಲಾಗದ ಪಕ್ಷಿ, ಇದರಲ್ಲಿರೋ ಜಾತಿನಲ್ಲಿ ಪಕ್ಷಿ ಅಂತ ಇರೋದು ಒಂದೇ ಕಿವಿ, ಹಾರಲಾಗದ ಪಕ್ಷಿ. ಇನ್ನು ಏಕಕೋಶೀಯ ಜೀವಿ ಅಮೀಬಾ ಗೊತ್ತು ನಿಮಗೆಲ್ಲ. ನೆಲ ಮತ್ತು ಜಲ ಎರಡರಲ್ಲೂ ವಾಸ ಆಗುವಂಥ ಪ್ರಾಣಿ ಆಮೆ, ಉಭಯವಾಸಿ ಥರ ಅದು. ನೀಳವಲ್ಲದ ವಿಭಜನೆ ಇಲ್ಲದಂಥ ದೇಹ ಬಂದು ಕೊಕ್ಕೆ ಹುಳು. ಅರ್ಥ ಆಯ್ತಲ್ವಾ? ಹಾರಲಾಗದ ಪಕ್ಷಿ ಕಿವಿ, ಏಕಕೋಶೀಯ ಜೀವಿ ಅಮೀಬಾ, ನೆಲ ಮತ್ತು ಜಲವಾಸಿ ಆಮೆ, ನೀಳವಾದ ವಿಭಜನೆ ಇಲ್ಲದಂಥ ದೇಹ ಕೊಕ್ಕೆ ಹುಳು.
ನೆಕ್ಸ್ಟ್ ಕ್ವಶನ್ ನೋಡಿ, ಪ್ರಕೃತಿಗಾಗಿ ಇರುವಂಥ ವರ್ಲ್ಡ್ ವೈಡ್ WWFನ ಒಂದು ಲಾಂಛನ ಏನು ಅಂತ. ವರ್ಲ್ಡ್ ವೈಡ್ WWF ಏನಿದೆ, ವರ್ಲ್ಡ್ ವೈಡ್ ಫಂಡ್ ಅಂತಾರೆ. ಇದು ಧ್ರುವ ಪ್ರದೇಶದ ಕರಡಿನ ಇದರದ್ದು ಒಂದು ಲಾಂಛನ. ಗೆಯಿಸ್ಟಾ ಪಾಂಡ, ಏಷ್ಯಾದ ಕರಡಿ, ಕೋಲಾ ಅಂತ ಆಪ್ಷನ್ಸು. ಸಾಮಾನ್ಯವಾಗಿ ನೀವು ನೋಡಿರ್ಬೋದು WWF ಒಂದು ವಿಶ್ವ ವನ್ಯಜೀವಿ ನಿಧಿ ಏನಿದೆ, WWF ಅಂದರೆ ವಿಶ್ವ ವನ್ಯಜೀವಿ ನಿಧಿ ಅಂತ, ವರ್ಲ್ಡ್ ವೈಡ್ ಫಂಡ್ ಅಂತಾರೆ ಇಂಗ್ಲೀಷಲ್ಲಿ. ಇದ್ರ ಒಂದು ಲಾಂಛನ ಬಂದು ಫಾಂಡಾ ಇದೆ, ನೋಡಿರ್ತೀರ, ಗಮನಿಸಿರ್ಬೋದು ನೀವು, ಗೆಯಿನಾ ಫಾಂಡಾ ಅಂತ ಅದ್ರ ಹೆಸರು. ಫಾಂಡಾ ಇದು WWFನ ಒಂದು ಲಾಂಛನ. ನೆಕ್ಸ್ಟ್ ಕ್ವಶನ್ ನೋಡಿ, ಹಿಂದೆ ಈ ರೆಕ್ಕೆಯ ದೊಡ್ಡ ಗರಿಗಳನ್ನು ಲೇಖನಿಯಾಗಿ ಬಳಸ್ತಿದ್ರು. ಸಾಮಾನ್ಯವಾಗಿ ನಾವು ಸಿನಿಮಾಗಳಲ್ಲೆಲ್ಲ ನೋಡಿದಾಗ ನವಿಲು ಗರಿಗಳಲ್ಲಿ ಬರೀತಿರ್ತಾರೆ, ಮತ್ತು ಬಾತ್ಕೋಳಿದು ಒಂದು ರೆಕ್ಕೆ ಅದ್ರ ಒಂದು ಪುಕ್ಕದಿಂದ ಬರೀತಿರ್ತಾರಲ್ವ ಲೇಖನಿಗಳನ್ನು. ಇಲ್ಲಿ ನೋಡಿ ಆಪ್ಷನಲ್ಲಿದೆ ಬಾತುಕೋಳಿ, ಪಾರಿವಾಳ, ಗಿಡುಗ, ಬಾತುಕೋಳಿ, ರಣಹದ್ದು. ಪಾರಿವಾಳದಲ್ಲಿ ಬರೆಯೋದಿಲ್ಲ, ಗಿಡುಗದಲ್ಲಿ ಬರೆಯೋದಿಲ್ಲ, ರಣಹದ್ದಿನಲ್ಲೂ ಬರೆಯೋದಿಲ್ಲ. ಆಪ್ಷನ್ 3 ಬಾತುಕೋಳಿ ಒಂದು ರೆಕ್ಕೆನಲ್ಲಿ ಬರೀತಾರೆ. ಅದನ್ನು ಬಿಟ್ಟರೆ ನವಿಲು ಗರಿಗಳಲ್ಲಿ ಬರೋದನ್ನು ನಾವು ಗಮನಿಸಿರ್ತೀವಿ, ತಾವರೆ ಎಲೆ ಮೇಲೆ ಬರೀತಿರ್ತಾರಲ್ಲ ಅದನ್ನೆಲ್ಲ ಗಮನಿಸಿರ್ತೀವಿ. ನೋಡಿ, ಇವೆಲ್ಲಾನು ಸಹ IAS ಪರೀಕ್ಷೆಗಳಲ್ಲಿ ಬಂದಂಥ ಪ್ರಶ್ನೋತ್ತರಗಳು. ಈ ಕ್ಲಾಸಲ್ಲಿ ನಾನು ಏನೇನು ಕ್ವಶನ್ ಕೊಡ್ತಾ ಇದ್ದೀನಿ, ಏನೇನು ಕ್ವಶನ್ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ, ಇದೆಲ್ಲನೂ ಸಹ IAS ಕ್ಲಾಸಲ್ಲಿ ಈಗಾಗಲೇ ಬಂದಿರೋವಂಥ ಪ್ರಶ್ನೆಗಳು. ನೆಕ್ಸ್ಟ್ ಕ್ವಶನ್ ನೋಡಿ, ಮಿಥುನದ ನಂತರ ಹೆಣ್ಣು ಗಂಡನ್ನು ಕೊಲ್ಲುವ ಘಟನೆ ಈ ಜೀವಿ ವರ್ಗಗಳಲ್ಲಿ ಕಂಡುಬರುತ್ತದೆ. ಹೆಣ್ಣು ಜೀವಿ ಗಂಡು ಜೀವಿನ ಕೊಲ್ಲುತ್ತೆ ಮಿಥುನದ ನಂತರ. ಯಾವ ಜೀವಿ ಅದು? ಡ್ರ್ಯಾಗನ್ ಫ್ಲೈ, ಜೇನುನೊಣ, ಜೇಡ, ಪಿಟ್ ವೈಫರ್ ಅಂತ. ಸಾಮಾನ್ಯವಾಗಿ ಜೇಡದ ಹುಳು ಇದು ಒಂದು ಹೆಣ್ಣು ಜಾತಿಯ ಜೇಡದ ಹುಳು ಗಂಡು ಜಾತಿಯ ಜೇಡದ ಹುಳುನ ಕೊಲೆ ಮಾಡುತ್ತೆ, ಕೊಲ್ಲುತ್ತೆ ಮಿಥುನ ಕ್ರಿಯೆ ಆದಮೇಲೆ. ಸರಿಯಾದ ಉತ್ತರ ಜೇಡ ಹುಳು. ಇನ್ನು ಭಾರತೀಯ ವನ್ಯಜೀವಿಗಳಿಗೆ ಸಂಬಂಧಿಸಿದಂತೆ ಫ್ಲೈಯಿಂಗ್ ಫಾಕ್ಸ್ ಅನ್ನೋದು ಏನು ಅಂತ. ಭಾರತೀಯ ವನ್ಯಜೀವಿಗಳಲ್ಲಿ ಫ್ಲೈಯಿಂಗ್ ಫಾಕ್ಸ್ ಅಂತಂದರೆ, ಫ್ಲೈಯಿಂಗ್ ಅಂದರೆ ಹಾರೋದು, ಫಾಕ್ಸ್ ನೋಡಿ, ಫ್ಲೈಯಿಂಗ್ ಫಾಕ್ಸ್ ಅನ್ನೋದು ಬಾವಲಿ. ಇದನ್ನು ಬಾವಲಿನ ಸಸ್ತನಿ ಗುಂಪಿಗೆ ಸೇರಿಸಿದಾರಲ್ವ, ಹಾರುವ ಒಂದು ಸಸ್ತನಿ ಅಂತ ಕರೀತಾರೆ, ಹಾರುವ ಸಸ್ತನಿ ಅಂತ ಬಾವಲಿನ. ಫ್ಲೈಯಿಂಗ್ ಫಾಕ್ಸ್ ಅಂತಲೂ ಸಹ ಬಾವಲಿನ ಕರೀತಾರೆ. ನೆಕ್ಸ್ಟ್ ಕ್ವಶನ್ ನೋಡಿ, ಮರಗಳ ವಯಸ್ಸನ್ನು ಈ ಮೂಲಕ ನಿರ್ಧರಿಸಬಹುದು ಅಂತ ಇದೆ. ಮರಗಳ ರೆಂಬೆಗಳ ದಪ್ಪದಿಂದ, ಮರದ ಎತ್ತರದಿಂದ, ಮರದಲ್ಲಿ ರೂಪುಗೊಂಡಿರುವಂಥ ಉಂಗುರಗಳಿಂದ, ಮರದ ಬಣ್ಣದಿಂದ. ಸಾಮಾನ್ಯವಾಗಿ ಮರದ ವಯಸ್ಸನ್ನು ನಿರ್ಧರಿಸೋದು ಮರದಲ್ಲಿ ರೂಪುಗೊಂಡಿರುವಂಥ ಉಂಗುರದ ವ್ಯವಸ್ಥೆಗಳಿಂದ ಮರದ ವಯಸ್ಸನ್ನು ನಿರ್ಧರಿಸ್ತಾರೆ. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ.
ನೆಕ್ಸ್ಟ್ ಕ್ವಶನ್ ನೋಡಿ, ಪತ್ರಹರಿತ್ತು ಒಂದು ಏನು? ಹ್ಯಾಲೋಜನ್ ಆಮ್ಲನ, ಕ್ಲೋರೋ ಸಾವಯವನ, ಮೂಲವಸ್ತುನ, ಹಸಿರು ಕಿರಣನ ಅಂತ. ಪತ್ರಹರಿತು ಇದು ಸಸ್ಯಗಳಲ್ಲಿ ಕಂಡುಬರುವಂಥದ್ದು. ಪತ್ರಹರಿತಿನಲ್ಲಿರುವಂಥ ಒಂದು ಲೋಹ ಇದೆ. ಪತ್ರಹರಿತಿನಲ್ಲಿರುವಂಥ ಒಂದು ಲೋಹ ಮೆಗ್ನೀಷಿಯಂ ಇದೆ. ಮೆಗ್ನೀಷಿಯಂ. ಪತ್ರಹರಿತು ಹಸಿರು ಬಣ್ಣದಲ್ಲಿರುತ್ತೆ, ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಹಸಿರು ಕಿರಣ. ಪತ್ರಹರಿತು ಒಂದು ಹಸಿರು ಕಿರಣ. ಅರಿಶಿಣವನ್ನು ಈ ಕೆಳಗಿನಲ್ಲಿ ಯಾವುದರಿಂದ ಪಡೆಯಲಾಗುತ್ತದೆ ಅಂತ. ಅರಿಶಿಣನ ಹಣ್ಣು, ಹೂವು, ಬೇರು, ಕಾಂಡ ಇವುಗಳಲ್ಲಿ ಯಾವುದರಿಂದ ಪಡೆಯಲಾಗುತ್ತೆ ಅಂತ. ಹಣ್ಣುಗಳು ಗೊತ್ತು, ಸಾಮಾನ್ಯವಾಗಿ ನಾವು ತಿನ್ನುವಂಥ ಹಣ್ಣುಗಳೆಲ್ಲ ಹಣ್ಣಿನ ರೂಪದಲ್ಲಿರುತ್ತೆ. ಬೇರು ಹೂವಿನ ರೂಪದಲ್ಲಿರುವಂಥದ್ದು ಲವಂಗ, ಮೊಗ್ಗಿನ ರೂಪದಲ್ಲಿ ಲವಂಗ ಇರುತ್ತೆ. ಆಮೇಲೆ ಕೇಸರಿ ಇರುತ್ತೆ, ಕೇಸರಿ ಹೂವಿನ ರೂಪದಲ್ಲಿರುತ್ತೆ, ಲವಂಗ ಮೊಗ್ಗಿನ ರೂಪದಲ್ಲಿರುತ್ತೆ. ಬೇರಿನ ರೂಪದಲ್ಲಿ ಬೀಟ್ರೂಟ್, ಕ್ಯಾರೆಟ್, ಮೂಲಂಗಿ ಇವು ಇರ್ತವೆ. ಕಾಂಡದ ರೂಪದಲ್ಲಿ ಅರಿಶಿಣವನ್ನು ಪಡಿತೀವಿ ನಾವು ಅಲ್ವಾ? ಕಾಂಡದ ರೂಪದಲ್ಲಿ ಅರಿಶಿಣವನ್ನು ಪಡೆಯಲಾಗುತ್ತದೆ. ಗಿಡಗಳು ನೀರಿನ ಅಂಶವನ್ನು ವಾತಾವರಣಕ್ಕೆ ಬಿಟ್ಟುಕೊಡುವ ಕ್ರಿಯೆ. ಇಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮೂಲಕ ಏನು ನಡೀತಾ ಇದೆ ಅಂತ ಕೇಳ್ತಾ ಇಲ್ಲ, ಇಲ್ಲಿ ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ನೀರಿನ ಅಂಶವನ್ನು ವಾತಾವರಣಕ್ಕೆ ಬಿಡೋದು, ಕಾರ್ಬನ್ ಡೈಆಕ್ಸೈಡ್ನ ಬಿಡ್ತಾ ಇಲ್ಲ, ಬದಲಿಗೆ ನೀರಿನ ಅಂಶವನ್ನು ವಾತಾವರಣಕ್ಕೆ ಬಿಟ್ಟುಕೊಡುವಂಥ ಒಂದು ಕ್ರಿಯೆ. ಕಾರ್ಬನ್ ಡೈಆಕ್ಸೈಡ್ನ ಸೇವನೆ ಮಾಡಿಕೊಂಡು ಆಕ್ಸಿಜನ್ನ ಬಿಡುವಂಥ ಕ್ರಿಯೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ. ಇಲ್ಲಿ ಕೇಳಿರೋದು ನೀರಿನ ಅಂಶವನ್ನು ವಾತಾವರಣಕ್ಕೆ ಬಿಟ್ಟುಕೊಡುವಂಥ ಕ್ರಿಯೆನ ಏನು ಕರೀತಾರೆ ಅಂತ, ಏನಂತ ಕರೀತಾರೆ ಅಂತ. ಗಿಡಗಳು ನೀರನ್ನು ಹೀರ್ಕೊಂಡ್ಮೇಲೆ ಅದರಲ್ಲಿರೋ ಹೀರ್ಕೊಂಡಿರೋಂಥ ನೀರಲ್ಲಿ ಒಂದು 90% ನೀರನ್ನು ಅವು ವಾತಾವರಣಕ್ಕೆ ಬಿಡ್ತವೆ. ಆ ಥರ ಬಿಟ್ಟಾಗ ಗಿಡಗಳ ಕೆಳಗಡೆ ಸಾಮಾನ್ಯವಾಗಿ ಕೂಲಾಗಿರುತ್ತೆ, ತಂಪಾಗಿರುತ್ತೆ, ಗಮನಿಸಿರ್ಬೋದು ನೀವು ಗಿಡ ಮರಗಳ ಕೆಳಗಡೆ. ಯಾಕೆ ಅಂದರೆ ಅದು ತೇವಾಂಶನ ಅಥವಾ ನೀರಿನ ಅಂಶವನ್ನು ವಾತಾವರಣಕ್ಕೆ ಬಿಡ್ತಾ ಇರುತ್ತೆ. ಇದಕ್ಕೆ ಸರಿಯಾದ ಉತ್ತರ ಬಾಷ್ಪ ವಿಸರ್ಜನೆ ಕ್ರಿಯೆ ಅಂತಾರೆ ಈ ಕ್ರಿಯೆಯನ್ನು. ಇನ್ನು ಸಸ್ಯಗಳು ಆಮ್ಲಜನಕವನ್ನು ಹೀರ್ಕೊಂಡು ಆಮ್ಲಜನಕವನ್ನು ಬಿಟ್ಟು ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಳ್ಳುವಂಥ ಕ್ರಿಯೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ. ನೆಕ್ಸ್ಟ್ ಕ್ವಶನ್ ನೋಡಿ, ಬೆಳ್ಳುಳ್ಳಿಯ ಲಾಕ್ಷಣಿಕ ವಾಸನೆಯು ರಾಸಾಯನಿಕ ವಾಸನೆ ಇದರಿಂದ ಬರುತ್ತೆ ಅಂತ. ಕ್ಲೋರೋ ಸಂಯುಕ್ತ, ಸಲ್ಫರ್ ಸಂಯುಕ್ತ, ಫ್ಲೋರಿಕ್ ಸಂಯುಕ್ತ, ಅಸಿಟಿಕ್ ಸಂಯುಕ್ತ ಅಂತ. ಸಲ್ಫರ್ ಅಂದರೆ ಗಂಧಕದ ಒಂದು ಗಂಧಕ ಅಂತ. ಗಂಧಕ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನಕಾಯಿ ಒಗ್ಗರಣೆ ಇದರಲ್ಲೆಲ್ಲ ನಾವು ಗಂಧಕವನ್ನು ಕಾಣ್ಬೋದು. ಚರ್ಮದ ಮುಲಾಮುಗಳಲ್ಲಿ ಬಳಸ್ತಾರೆ, ರಬ್ಬರ್ ವಲ್ಕನೀಕರಣದಲ್ಲಿ ಗಂಧಕವನ್ನು ಬಳಸ್ತಾರೆ. ಇನ್ನು ಬೆಳ್ಳುಳ್ಳಿನಲ್ಲೂ ಇರುವಂಥ ವಾಸನೆ, ಬೆಳ್ಳುಳ್ಳಿ ವಾಸನೆಗೆ, ಈರುಳ್ಳಿ ವಾಸನೆಗೆ ಸಲ್ಫರ್ ಗಂಧಕನೇ ಕಾರಣ.
ಸರಿಯಾದ ಉತ್ತರ ಆಪ್ಷನ್ 2 ಸಲ್ಫರ್. ಹೊಂದಿಸಿ ಬರೆಯಿರಿ. ಫಲ, ಬೀಜ, ಸೌದೆ, ಪಿಷ್ಟ, ಅಂಡಕ, ಎಲೆ, ಕಾಂಡ ಮತ್ತು ಅಂಡಾಶಯ ಅಂತ. ಫಲ ಅನ್ನೋದು ಒಂದು ಅಂಡಾಶಯದ ಗುಂಪಿಗೆ ಸೇರಿರುವಂಥದ್ದು. ಬೀಜ ಅನ್ನೋದು ಒಂದು ಅಂಡಕ, ಓವಲ್ ಅಂತಾರೆ. ಸೌದೆ ಅನ್ನೋದು ಕಾಂಡಕ್ಕೆ ಸೇರಿರುವಂಥದ್ದು. ಪಿಷ್ಟ ಅಂದರೆ ಎಲೆಗಳಲ್ಲಿರುವಂಥ ಪಿಷ್ಟ. ಹೇಗೆ ನೋಡಿ, ಉತ್ತರ ಬಂದು ಬಿ. ಎ ಫಲ ಅಂಡಾಶಯ, ಬೀಜ ಅಂಡಕ, ಸೌದೆ ಕಾಂಡ, ಪಿಷ್ಟ ಎಲೆ. ನೆಕ್ಸ್ಟ್ ಕ್ವಶನ್ ನೋಡಿ, ಫೋಟೋಟ್ರೋಪಿಸಮ್ ಎಂದರೆ ಸಸ್ಯಗಳು ಈ ಕಡೆಗೆ ಬೆಳೆಯುವುದು ಅಂತ. ಟ್ರೋಪಿಸಮ್ ಅಂದರೆ ಸಸ್ಯಗಳು ಯಾವ ಕಡೆ ಬೆಳೆಯುತ್ತೋ ಅದನ್ನು ಟ್ರೋಪಿಸಮ್ ಅಂತಾರೆ. ಬೆಳಕಿನೆಡೆಗೆ ಬೆಳೆಯೋದು, ನೀರಿನೆಡೆಗೆ ಬೆಳೆಯೋದು, ಭೂಮಿಯೆಡೆಗೆ, ಯಾಂತ್ರಿಕ ಪ್ರಚೋದನೆ ಕಡೆಗೆ. ಯಾಂತ್ರಿಕ ಪ್ರಚೋದನೆ ಕಡೆ ಬೆಳೆಯೋದನ್ನು ತಿಗ್ಮೋಟ್ರೋಫಿಸಮ್ ಅಂತಾರೆ, ತಿಗ್ಮೋಟ್ರೋಫಿಸಮ್ ಅಂತಾರೆ. ಇನ್ನು ಭೂಮಿ ಎಡೆಗೆ ಬೆಳೆಯೋದನ್ನು ಜಿಯೋಟ್ರೋಫಿಸಮ್ ಅಂತಾರೆ. ನೀರಿನೆಡೆಗೆ ಬೆಳೆಯೋದನ್ನು ಹೈಡ್ರೋಟ್ರೋಪಿಸಮ್ ಅಂತಾರೆ. ಬೆಳಕಿನೆಡೆಗೆ ಬೆಳೆಯೋದನ್ನು ಫೋಟೋಟ್ರೋಪಿಸಮ್ ಅಂತಾರೆ. ಫೋಟೋಫೋಬಿಯಾ ಅಂತ ಕೇಳಿರ್ತೀರ. ಫೋಟೋಫೋಬಿಯಾ ಅಂದರೆ ಬೆಳಕಿನ ಭಯ, ಬೆಳಕು ಕಂಡ್ರೆ ಭಯನ ಫೋಟೋಫೋಬಿಯಾ ಅಂತಾರೆ. ಹೈಡ್ರೋಫೋಬಿಯಾ ಅಂದರೆ ನೀರಿಗೆ ಕಂಡ್ರೆ ಭಯನ ಹೈಡ್ರೋಫೋಬಿಯಾ ಅಂತಾರೆ. ಬೆಳಕಿನೆಡೆಗೆ ಬೆಳೆಯೋದನ್ನು ಫೋಟೋಟ್ರೋಫಿಸಮ್ ಅಂತಾರೆ. ಈ ಕೆಳಗಿನವುಗಳಲ್ಲಿ ಹಣ್ಣನ್ನು ಮಾಗಿಸುವ ಹಾರ್ಮೋನುಗಳು. ಸಸ್ಯಗಳಲ್ಲೂ ಸಹ ಹಾರ್ಮೋನುಗಳು ಇರ್ತವೆ. ಸಸ್ಯಗಳಲ್ಲಿ 5 ರೀತಿಯ ಹಾರ್ಮೋನುಗಳನ್ನ ನಾವು ಗಮನಿಸ್ಬೋದು. ಅದರಲ್ಲಿ 4 ರೀತಿಯ ಕೊಟ್ಟಿದ್ದಾರೆ ನೋಡಿ ಇಲ್ಲಿ: ಆಕ್ಸಿಜನ್, ಗಿಬ್ಬರ್ಲಿನ್, ಎಥಿಲಿನ್, ಸೈಟೋಕೈನಿನ್ ಅಂತ. ಈ ಆಕ್ಸಿನ್ ಅನ್ನೋದು ಸಸ್ಯಗಳ ಒಂದು ಮೊಗ್ಗು ಮತ್ತು ಬೇರಿನ ತುದಿಗಳಲ್ಲಿ ಕಂಡುಬರುತ್ತೆ. ಬೆಳವಣಿಗೆ ಮತ್ತು ರೋಗ ನಿರೋಧಕತೆಗೆ ಸಹಾಯ ಮಾಡುತ್ತೆ. ಹಣ್ಣು, ಎಲೆ, ಹೂವು ಉದುರೋದನ್ನು ತಡೆಯುತ್ತೆ. ಎಲೆ, ಹೂವು ಉದುರೋದನ್ನು ತಡೆಯುತ್ತೆ ಆಕ್ಸಿನ್ ಅನ್ನೋ ಒಂದು ಹಾರ್ಮೋನು. ಇನ್ನು ಗಿಬ್ಬರ್ಲಿನ್ ಅನ್ನೋ ಹಾರ್ಮೋನು ಮೊಳಕೆ ಒಡೆಯೋದಕ್ಕೆ, ಬೇರು, ಹೂವು, ಬೀಜ ಇವು ಏನು ಮೊಳಕೆ ಒಡೆಯೋದಕ್ಕೆ ಕಾರಣ ಆಗಿರುವಂಥ ಹಾರ್ಮೋನು. ಸೈಟೋಕೈನಿನ್ಸ್ ಅನ್ನೋದು ಕೋಶ ವಿಭಜನೆಗೆ ಸಹಕಾರಿಯಾಗುತ್ತೆ ಮತ್ತು ಹಣ್ಣು ಬೀಜಗಳಲ್ಲಿ ಸಾರತೆಯನ್ನು ತುಂಬುತ್ತೆ, ಸಾರತೆ ತುಂಬುತ್ತೆ ಮತ್ತು ಕೋಶ ವಿಭಜನೆಗೆ ಕಾರಣ ಆಗುತ್ತೆ. ಇದು ಕಾರಣ ಆಗುವಂಥ ಹಾರ್ಮೋನು. ಎಥಿಲಿನ್ ಅನ್ನೋದು ಹಣ್ಣನ್ನು ಮಾಗಿಸೋದಕ್ಕೆ ಬಳಸುವಂಥ ಹಾರ್ಮೋನು.
ಹಣ್ಣನ್ನು ಮಾಗಿಸುವ ಹಾರ್ಮೋನು ಎಥಿಲಿನ್. ಎಲೆ ಹೂವು ಉದುರೋದನ್ನು ತಡೆಯುವಂಥ ಹಾರ್ಮೋನು ಆಕ್ಸಿನ್. ಮೊಳಕೆ ಒಡೆಯೋದಕ್ಕೆ ಸಹಾಯ ಮಾಡೋದು ಗಿಬ್ಬರ್ಲಿನ್. ಕೋಶ ವಿಭಜನೆಗೆ ಮತ್ತು ಹಣ್ಣು ಹೂವಿನಲ್ಲಿ ಸಾರತೆಗಳನ್ನು ತುಂಬೋದಕ್ಕೆ ಸೈಟೋಕೈನಿನ್ಸ್ ಬಳಸ್ತಾರೆ. ಸೈಟೋಕೈನಿನ್ ಹಾರ್ಮೋನು ಗಿಡಗಳಲ್ಲಿ ಉಪಯೋಗ ಆಗುತ್ತೆ. ಇನ್ನು ಹಸಿರು ಚಹಾದಲ್ಲಿ ಈ ಒಂದು ಘಟಕ ಆಯಾಸವನ್ನು ಶಮನಗೊಳಿಸುತ್ತದೆ ಅಂತ. ಫ್ಲೋರೈಡ್, ಕೆಫಿನ್, ಟ್ಯಾಕ್ಸಿನ್, ಕ್ಯಾಟಿಕ್ವೆನ್ ಅಂತ. ಕೆಫಿನ್ ಅನ್ನೋದು ಕಾಫಿನಲ್ಲಿ ಕಂಡುಬರುವಂಥದ್ದು, ಟ್ಯಾಕ್ಸಿನ್ ಅನ್ನೋದು ಟೀನಲ್ಲಿ ಕಂಡುಬರುವಂಥ ಒಂದು ರಾಸಾಯನಿಕ, ಕ್ಯಾಟಿಕ್ವಿನ್ ಅನ್ನೋದು ಗ್ರೀನ್ ಟೀನಲ್ಲಿ ಇರುವಂಥದ್ದು. ಇಲ್ಲಿ ಕೇಳಿರೋದು ಅದೇ ಅಲ್ವಾ, ಹಸಿರು ಚಹಾ ಅಂತ. ಗ್ರೀನ್ ಟೀನಲ್ಲಿ ಆಯಾಸವನ್ನು ಶಮನಗೊಳಿಸುವಂಥ ಒಂದು ಗುಣವನ್ನು ಹೊಂದಿರುವಂಥದ್ದು ಕ್ಯಾಟಿಕ್ವೆನ್. ಉತ್ತರ ಬಂದು ಕ್ಯಾಟಿಕನ್ 4, ನಾಲ್ಕನೇ ಉತ್ತರ. ಕೆಳಗಿನವುಗಳಲ್ಲಿ ಯಾವುದು ಕೀಟಹಾರಿ ಸಸ್ಯ ಅಂತ ನೋಡಿ. ಫ್ಲ್ಯಾಶ್ ಅಂಡ್ ಫ್ಲವರ್ ಪ್ಲಾಂಟ್ ಇದೆ, ನೈಟ್ ಕ್ವೀನ್ ಇದೆ, ಪಿಕ್ಚರ್ ಪ್ಲಾಂಟ್ ಇದೆ, ಫ್ಲೇಮ್ ಆಫ್ the forest ಇದೆ. ಸಾಮಾನ್ಯವಾಗಿ ಕೀಟಹಾರಿ ಸಸ್ಯಗಳು ಕಂಡುಬರುವುದು ತೇವಯುತವಾದಂಥ ಪ್ರದೇಶ ಅಥವಾ ಜೌಗು ಪ್ರದೇಶಗಳಲ್ಲಿ ಕಂಡುಬರುತ್ತೆ ಕೀಟಹಾರಿ ಸಸ್ಯಗಳು. ಕೀಟಹಾರಿ ಸಸ್ಯಗಳಲ್ಲಿ ನೆಪಾಂತೀಸ್ ಅಂತ, ಮತ್ತು ಡ್ರಾಸಿರಾ ಅಂತ, ಹೂಜಿ ಗಿಡ, ಇವೆಲ್ಲನೂ ಸಹ ಕೀಟಹಾರಿ ಸಸ್ಯಗಳು. ಇನ್ನು ಪಿಚ್ಚರ್ ಪ್ಲಾಂಟ್ ಅನ್ನೋದು ಇದು ಸಹ ಕೀಟಹಾರಿ ಸಸ್ಯನೇ. ಇಲ್ಲಿರೋ ಆಪ್ಷನಲ್ಲಿ ಪಿಚ್ಚರ್ ಪ್ಲಾಂಟ್ ಇದೆ, ಹಾಗಾಗಿ ಸರಿಯಾದ ಉತ್ತರ option 2 pitcher plant. Next question ನೋಡಿ, ಪಿತ್ತಜನಕದ ಕಾರ್ಯ, ಯಕೃತ್ ಏನು ಕೆಲಸ ಮಾಡುತ್ತೆ ಅಂತ. ಲಿವರ್, ಇದು ಲಿವರ್ ಅನ್ನೋದು ಅತಿ ದೊಡ್ಡ ನಾಳಗ್ರಂಥಿ ಅಂತ ಕರೀತಾರೆ. ಸುಮಾರು 1.5 kg ಇರುತ್ತೆ ಇದು. ನಾಳಗ್ರಂಥಿಗಳಲ್ಲಿ ಅತಿ ದೊಡ್ಡ ನಾಳಗ್ರಂಥಿ ಇದು, ನಿರ್ನಾಳ ಗ್ರಂಥಿ ಅಲ್ಲ, ನಾಳಗ್ರಂಥಿ. ಇದು ಅಪಧಮನಿ ಮತ್ತು ಅಭಿಧಮನಿ ಅನ್ನೋ ರಕ್ತನಾಳಗಳ ಜೊತೆ ಸಂಪರ್ಕ ಹೊಂದಿರುತ್ತೆ. ಮತ್ತು ವಿಟಮಿನ್ ಎನ ಉತ್ಪತ್ತಿ ಮಾಡುತ್ತೆ ಇದು, ವಿಟಮಿನ್ ಎನ ಉತ್ಪತ್ತಿ ಮಾಡುತ್ತೆ ಲಿವರ್. ಸುಮಾರು 80% ಇದು ಪ್ಯಾರಂಕೈಮಾ ಅನ್ನೋ ಒಂದು ಕೋಶದಿಂದನೇ ಆಗಿರುತ್ತೆ ಲಿವರ್. ಪಿತ್ತ ಇದು ಕಾರ್ಯ ಏನು ಅಂತಂದರೆ ಗ್ಲೂಕೋಸನ್ನು ಗ್ಲೈಕೋಸ್ ಆಗಿ ಪರಿವರ್ತನೆ ಮಾಡುವಂಥದ್ದು ಯಕೃತ್ನ ಒಂದು ಕೆಲಸ, ಪಿತ್ತಜನಕದ ಲಿವರ್ನ ಒಂದು ಕೆಲಸ, ಗ್ಲೂಕೋಸ್ನ ಗ್ಲೈಕೋಸ್ ಆಗಿ ಪರಿವರ್ತನೆ ಮಾಡುತ್ತೆ. ಅತಿ ದೊಡ್ಡ ನಾಳಗ್ರಂಥಿ. ಬಹಳಷ್ಟು ಜನರು ಒಂದೇ ಕೊಠಡಿಯಲ್ಲಿ ಕಲಿತಾಗ ಆಮ್ಲಜನಕದ ಪ್ರಮಾಣ ಕಡಿಮೆಯಾಗಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚುತ್ತೆ, ಕಾರ್ಬನ್ ಡೈಆಕ್ಸೈಡ್ ಕಡಿಮೆಯಾಗಿ ಆಮ್ಲಜನಕ ಹೆಚ್ಚುತ್ತೆ, ಆಮ್ಲಜನಕ ಸ್ಥಿರವಾಗಿದ್ದು ಕಾರ್ಬನ್ ಡೈಆಕ್ಸೈಡ್ ಹೆಚ್ಚುತ್ತೆ, ಕಾರ್ಬನ್ ಡೈಆಕ್ಸೈಡ್ ಸ್ಥಿರವಾಗಿದ್ದು ಆಮ್ಲಜನಕ ಹೆಚ್ಚುತ್ತೆ ಅಂತ.
ಸಾಕಷ್ಟು ಜನರು ಒಂದೇ ಕೊಠಡಿನಲ್ಲಿ ಇದ್ದಾಗ ಅಲ್ಲಿ ಉಸಿರಾಟದ ಸಮಸ್ಯೆ ಕಂಡುಬರುತ್ತೆ. ಅವರೆಲ್ಲ ಬಿಡುವಂಥ ಕಾರ್ಬನ್ ಡೈಆಕ್ಸೈಡ್ ಅಲ್ಲೇ ಇರುತ್ತೆ. ಹೊರಗಡೆಯಿಂದ ಬರುವಂಥ ಆಕ್ಸಿಜನ್ನ ಪ್ರಮಾಣ ಕಡಿಮೆ ಇರುತ್ತೆ. ಹಾಗಾಗಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗ್ತಾ ಹೋಗುತ್ತೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ, ಆಮ್ಲಜನಕದ ಪ್ರಮಾಣ ಕಡಿಮೆ ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಹೆಚ್ಚಾಗುತ್ತೆ. ಆಪ್ಷನ್ 1 ಇದಕ್ಕೆ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ವೈದ್ಯರು ನಾಡಿ ಬಡಿತ ನೋಡುವುದು ಇದನ್ನು ಪತ್ತೆ ಹಚ್ಚಲು ಅಂತ. ತಾಪಮಾನ, ರಕ್ತದೊತ್ತಡ, ಹೃದಯ ಬಡಿತ ಇವುಗಳಲ್ಲಿ ಯಾವುದು ಅಲ್ಲ. ತಾಪಮಾನ ಪತ್ತೆ ಹಚ್ಚೋದಕ್ಕೆ, ಉಷ್ಣತೆನ ಅಳೆಯೋದಕ್ಕೆ ಥರ್ಮೋಮೀಟರ್ನ ಬಳಸ್ತಾರಲ್ವ, ಥರ್ಮೋಮೀಟರ್. ರಕ್ತದೊತ್ತಡನ ಅಳೆಯೋದಕ್ಕೆ, BP check ಮಾಡೋದಕ್ಕೆ BP machine ಇದೆಯಲ್ಲ, ಸಿಗ್ಮನೋಮೀಟರ್ ಅಂತ, ಇದು BPನ ಚೆಕ್ ಮಾಡುವಂಥ ಒಂದು ಯಂತ್ರ. ಹೃದಯ ಬಡಿತ ಚೆಕ್ ಮಾಡೋದು ಸ್ಟೆಥಸ್ಕೋಪ್. ಇಲ್ಲಿ ವೈದ್ಯರು ನಾಡಿ ಬಡಿತನ ನೋಡೋದಕ್ಕೆ ಪತ್ತೆ ಮಾಡುವಂಥದ್ದು. ಹೃದಯ ಬಡಿತ ಎಷ್ಟು ಮಟ್ಟಿಗಿದೆ, ಹೃದಯ ಬಡಿತ ಒಂದು ನಿಮಿಷಕ್ಕೆ 72 ಬಾರಿ ಬಡ್ಕೊಳ್ಳುತ್ತೆ ವಯಸ್ಕರಲ್ಲಿ, ಇದು ಗೊತ್ತಿದೆ ನಿಮಗೆ. ಇದು ಎಷ್ಟಿದೆ ಅನ್ನೋದನ್ನು ಪತ್ತೆ ಮಾಡೋದಕ್ಕೋಸ್ಕರ, ಹೃದಯ ಬಡಿತನ ಪತ್ತೆ ಮಾಡೋದಕ್ಕೋಸ್ಕರ ನಾಡಿ ಬಡಿತ ನೋಡ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡಿ, ಬೇಸಿಗೆಯಲ್ಲಿ ಹೆಚ್ಚು ಬೆವರುವುದರಿಂದ ನಾವು ನಿಶಕ್ತಗೊಳ್ಳಲು ಕಾರಣ. ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ನಾವು ಹೆಚ್ಚು ಬೆವರ್ತೀವಿ, ಯಾಕೆ ಅಂತಂದರೆ ನಮ್ಮ ಬಾಡಿ ಒಳಗಡೆ ಇರುವಂಥ ನೀರಿನ ಅಂಶ ಎಲ್ಲ ಹೊರಗಡೆ ಬರ್ತಾ ಇರುತ್ತೆ, ನಮಗೆ ನೀರಿನ ಅಂಶ ಕೊರತೆ ಆಗ್ತಾ ಇರುತ್ತೆ. ನಾವು ಅತಿ ಹೆಚ್ಚು ನೀರನ್ನು ಕುಡಿಬೇಕು ಬೇಸಿಗೆನಲ್ಲಿ. ಇಲ್ಲಿ ಲವಣಾಂಶದ ಕೊರತೆಯಿಂದ, ಕಾರ್ಬೋಹೈಡ್ರೇಟ್ ಕೊರತೆಯಿಂದ, ನೀರಿನ ಅಂಶ ಕೊರತೆಯಿಂದ ಮೇಲಿನ 3 ಅಂತ ಕೊಟ್ಟಿದೆ. ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ನಾವು ಬೆವರೋದು ನೀರಿನ ಅಂಶ ಕೊರತೆ ಆದಾಗಲೇ ಅತಿ ಹೆಚ್ಚು ನೀರನ್ನು ಸೇವನೆ ಮಾಡಬೇಕಾಗುತ್ತೆ ಆ ಸಂದರ್ಭದಲ್ಲಿ. ಕೆಳಗಿನ ಯಾವ ತೊಂದರೆಗೆ ಡಯಾಲಿಸಿಸ್ ಚಿಕಿತ್ಸೆ ಮಾಡುತ್ತಾರೆ ಅಂತ. ಮೂತ್ರಜನಕಾಂಗ ಚಿಕಿತ್ಸೆ, ಮೂತ್ರಜನಕಾಂಗ, ಜಠರ, ಗರ್ಭಕೋಶ ಇವುಗಳಲ್ಲಿ ಯಾವುದಕ್ಕೂ ಅಲ್ಲ ಅಂತ ಇದೆ. ಡಯಾಲಿಸಿಸ್ ಚಿಕಿತ್ಸೆ ಮಾಡೋದು ನೋಡಿ, ಮೂತ್ರಜನಕಾಂಗದಲ್ಲಿರುವಂಥ ಡಯಾಲಿಸಿಸ್ ಚಿಕಿತ್ಸೆ ಮಾಡೋದನ್ನು, ಮೂತ್ರಜನಕಾಂಗದ ಒಂದು ಅಧ್ಯಯನ ಮಾಡೋದನ್ನು ನೆಫ್ರಾಲಜಿ ಅಂತ ಕರೀತಾರೆ. ನೆಫ್ರಾಲಜಿ. ಡಯಾಲಿಸಿಸ್ ಮಾಡೋದು ಸಹ ಮೂತ್ರಜನಕಾಂಗಕ್ಕೆ ಸಂಬಂಧಪಟ್ಟಿರುವಂಥದ್ದೇ. ರಕ್ತದಿಂದ ತ್ಯಾಜ್ಯ ವಸ್ತುಗಳನ್ನು ತೆಗೆಯುವಂಥ ವಿಧಾನ ಇದು. ಡಯಾಲಿಸಿಸ್ ಅಂದರೆ ರಕ್ತದಿಂದ ತ್ಯಾಜ್ಯವನ್ನು ತೆಗೆಯುವಂಥದ್ದು. ತ್ಯಾಜ್ಯ ತೆಗೆಯೋದಕ್ಕೋಸ್ಕರ ಡಯಾಲಿಸಿಸ್ನ ಮಾಡ್ತಾರೆ. ಜಠರ ಮಾಡೋದು, ಜಠರ ಇದು ಒಂದು ಜಠರದಲ್ಲಿನ ಟ್ಯೂಮರ್, ಗ್ಯಾಸೆಕ್ಟೋಮಿ ಅಂತಾರೆ, ಗ್ಯಾಸೆಕ್ಟೋಮಿ ಅಂತ.
ಇನ್ನು ಗರ್ಭಕೋಶಕ್ಕೆ ಸಂಬಂಧಪಟ್ಟಿರೋ ಹಾಗೆ ಗರ್ಭಕೋಶಕ್ಕೆ ಹಿಸ್ಟರೆಕ್ಟೋಮಿ ಅಂತ ಒಂದು ಚಿಕಿತ್ಸೆನ ಕೊಡ್ತಾರೆ, ಅಂದರೆ ಗರ್ಭಕೋಶನ ತೆಗೆಯುವಂಥದ್ದು. ಡಯಾಲಿಸಿಸ್ ಮೂತ್ರಜನಕಾಂಗಕ್ಕೆ ಸಂಬಂಧಪಟ್ಟಿದ್ದು. ಮಾನವ ದೇಹದಲ್ಲಿ ಯಾವುದು ಇನ್ಸುಲಿನನ್ನು ಸ್ರವಿಸುತ್ತದೆ ಅಂತ? ಮೆದೋಜೀರಕ ಗ್ರಂಥಿ, ಯಕೃತ್, ಜಠರ, ಸಣ್ಣ ಕರುಳು. ಮೆದೋಜೀರಕ ಗ್ರಂಥಿ ನೋಡಿ, ಎರಡನೇ ಅತಿ ದೊಡ್ಡ ಗ್ರಂಥಿ. ಮೊದಲನೇ ಗ್ರಂಥಿ ನಾವು ನೋಡಿದ್ದು ಲಿವರು, ಇದು ಎರಡನೇ ಅತಿ ದೊಡ್ಡ ಗ್ರಂಥಿ ಮೆದೋಜೀರಕ ಗ್ರಂಥಿ. ಹಳದಿ ಗ್ರಂಥಿ ಅಂತ ಕರೀತಾರೆ ಮೆದೋಜೀರಕ ಗ್ರಂಥಿನ. ಸಾಮಾನ್ಯವಾಗಿ ಮಾನವ ದೇಹದಲ್ಲಿ ಇನ್ಸುಲಿನ್ನ ಉತ್ಪತ್ತಿ ಮಾಡೋದು ಮೆದೋಜೀರಕ ಗ್ರಂಥಿನೇ. ಇನ್ನು ಪಿತ್ತಜನಕಾಂಗ, ಯಕೃತ್, ಈಗಾಗಲೇ ಹೇಳಿದೆ ಯಕೃತ್ ಬಗ್ಗೆ. ಇದು ಫಸ್ಟ್ ಒಂದು ಅತಿ ದೊಡ್ಡ, ಮೊದಲನೇ ಒಂದು ಅತಿ ದೊಡ್ಡ ಗ್ರಂಥಿ ಇದು ನಾಳ ಗ್ರಂಥಿಗಳಲ್ಲಿ. ಗ್ಲೂಕೋಸನ್ನು ಗ್ಲೈಕೋಸಾಗಿ ಪರಿವರ್ತನೆ ಮಾಡುತ್ತೆ. ಇನ್ನು ಸಣ್ಣ ಕರುಳು ಬಂದು 23 ಅಡಿ ಇರುತ್ತೆ, 6 ಮೀಟರ್ ಅಂತಾರೆ, 23 ಅಡಿ. ಜಠರ ಚೀಲದಂತಿರುವಂಥ ಒಂದು ಸ್ನಾಯಿಕ ಪದರ ಅಂಗ ಇದು, 3 ಪದರದ ಸ್ನಾಯುಗಳಿಂದಾಗಿರುತ್ತೆ. ಇದು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಉತ್ಪತ್ತಿ ಮಾಡುತ್ತೆ. ಜಠರ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಉತ್ಪತ್ತಿ ಮಾಡುವಂಥ ಒಂದು ಗ್ರಂಥಿ ಯಾವುದು ಅಂತ ಕೇಳಿರ್ಬೋದು, ಜಠರ. ಅದು ಹೈಡ್ರೋಕ್ಲೋರಿಕ್ನ ಉತ್ಪತ್ತಿ ಮಾಡುತ್ತೆ ದೇಹದ ಅಂಗ ಜಠರ. ಇನ್ಸುಲಿನ್ ಉತ್ಪತ್ತಿ ಮಾಡೋದು ಮೆದೋಜೀರಕ ಗ್ರಂಥಿ. ನಮ್ಮ ಕಣ್ಣಿನಲ್ಲಿರುವ ಅಕ್ಷಿಪಟಲವು ಕ್ಯಾಮರಾದಲ್ಲಿ ಇದು ಇದ್ದಂತೆ ಮಸೂರ, ಫಿಲ್ಮ್, ರೆಟಿನಾ, ಐರಿಸ್ ಅಂತ. ಮಸೂರ ಅಂದರೆ ಇದು ನೋಡಿ ಲೆನ್ಸ್ ಅಂತಾರೆ, ಮಸೂರನ ಲೆನ್ಸ್ ಅಂತ ಕೇಳಿರ್ತೀರಲ್ವ, ಲೆನ್ಸ್. ಇದನ್ನು ಕಳೆದುಕೊಳ್ಳುವಂಥ ಸ್ಥಿತಿನೇ ಕಣ್ಣಿನ ಪೊರೆ, ಕಣ್ಣಿನ ಪೊರೆ ಹೋಗುವಂಥ ಸ್ಥಿತಿ. ನಮ್ಮ ಕಣ್ಣುಗಳಲ್ಲಿ ದ್ವಿಪೀನ ಮಸೂರ ಇದೆ. ಇನ್ನು ರೆಟಿನಾ ಅನ್ನೋದು ಕಣ್ಣಿನ ಪರದೆ, ಕಣ್ಣಿನ ಪರದೆ ರೀತಿ ಕೆಲಸ ಮಾಡುತ್ತೆ ರೆಟಿನಾ. ಇದು ಬೆಳಕನ್ನು ಗ್ರಹಿಕೆ ಮಾಡುತ್ತೆ. ಕಂಬಿ ಮತ್ತು ಶಂಕುಗಳು ಕೇಳಿರ್ಬೋದು ನೀವು, ಕಂಬಿಗಳು ಮತ್ತು ಶಂಕುಗಳು ಅಂತ. ಕಂಬಿಗಳು ಬಂದು ಮಂದ ಬೆಳಕಲ್ಲಿ ಕೆಲಸ ಮಾಡುತ್ತೆ, ಶಂಕುಗಳು ಬಂದು ಬಣ್ಣಗಳಲ್ಲಿ ಕೆಲಸ ಮಾಡುತ್ತೆ. ಕಂಬಿಗಳು ಒಂದು ಕಣ್ಣಲ್ಲಿ ನೋಡಿ 125 ಮಿಲಿಯನ್ ಇರುತ್ತೆ ಒಂದು ಕಣ್ಣಲ್ಲಿ. ಶಂಕುಗಳು 7 ಮಿಲಿಯನ್ ಇರುತ್ತೆ. ಐರಿಸ್ ಅನ್ನೋದು ವರ್ಣಪಟಲ, ಐರಿಸ್ ವರ್ಣಪಟಲ ಅಂತ ಕೇಳಿರ್ತೀರ. ಇದು ಬಣ್ಣಕ್ಕೆ, ಕಣ್ಣಿನ ಒಂದು ಬಣ್ಣಕ್ಕೆ ಕಾರಣ ಆಗಿರುವಂಥದ್ದು ಐರಿಸ್. ಇನ್ನು ಇಲ್ಲಿ ಕೇಳಿರೋದು ಕ್ಯಾಮ್ರಾದಲ್ಲಿ ಅಕ್ಷಿಪಟಲ ಅನ್ನೋದು ಯಾವ ರೀತಿ ಅದು ಕೆಲಸ ಮಾಡುತ್ತೆ ಅಂದರೆ, ಫಿಲಮ್, ಕ್ಯಾಮ್ರಾದಲ್ಲಿ ಫಿಲಮ್ ರೀತಿ ಕೆಲಸ ಮಾಡುತ್ತೆ ಅಕ್ಷಿಪಟಲ ಅನ್ನೋದು.
ಮಾನವ ದೇಹದ ಬೆಳವಣಿಗೆಗೆ ಅವಶ್ಯವಿರುವಂಥ ಹಾರ್ಮೋನುಗಳನ್ನು ಸ್ರವಿಸುವ ಗ್ರಂಥಿ ಅಂದರೆ ದೇಹದ ಬೆಳವಣಿಗೆಗೆ ಅವಶ್ಯಕವಾಗಿರುವಂಥ ಹಾರ್ಮೋನ್ನ ಸ್ರವಿಸುವ ಗ್ರಂಥಿ ಯಾವುದು? ಥೈರಾಯ್ಡ್, ಪ್ಯಾರಾಥೈರಾಯ್ಡ್, ಪಿಟ್ಯುಟರಿ, ಮೇಲಿನ ಎಲ್ಲವೂ ಅಂತ ಇದೆ. ಥೈರಾಯ್ಡ್ ಅಂತಂದರೆ ಥೈರಾಯ್ಡನ್ನು ಇದು ಧ್ವನಿಪೆಟ್ಟಿಗೆಯ ಹಿಂದೆ ಇರುತ್ತೆ. ನಿರ್ನಾಳ ಗ್ರಂಥಿಗಳಲ್ಲಿ ಅತಿ ದೊಡ್ಡ ಗ್ರಂಥಿ ಇದು. ನಾಳ ಗ್ರಂಥಿಗಳಲ್ಲಿ ಯಕೃತ್ ನೋಡಿದ್ವಿ, ಇದು ಅತಿ ದೊಡ್ಡ ನಿರ್ನಾಳ ಗ್ರಂಥಿ, ಅತಿ ದೊಡ್ಡ ನಿರ್ನಾಳ ಗ್ರಂಥಿ ಇದು. ಇದು ಸುಮಾರು 25 ಗ್ರಾಮ್ ಇರುತ್ತೆ. ಇದು 25 ಗ್ರಾಮ್ ಇರುತ್ತೆ. ವ್ಯಕ್ತಿತ್ವ ಗ್ರಂಥಿ ಅಂತಲೂ ಕರೀತಾರೆ ಥೈರಾಯ್ಡ್ ಗ್ರಂಥಿನ, ವ್ಯಕ್ತಿತ್ವ ಗ್ರಂಥಿ. ಪ್ಯಾರಾಥೈರಾಯ್ಡ್ ಅಂತಂದರೆ ಥೈರಾಯ್ಡ್ ಒಳಗಡೆ ಇರುವಂಥ ಗ್ರಂಥಿ, ಥೈರಾಯ್ಡ್ ಗ್ರಂಥಿ ಒಳಗೆ ಇರುವಂಥದ್ದು ಗ್ರಂಥಿ ಪ್ಯಾರಾಥೈರಾಯ್ಡ್. ಕ್ಯಾಲ್ಸಿಯಂ ಮತ್ತು ಲವಣದ ಒಂದು ಪ್ರಮಾಣವನ್ನು ನಿಯಂತ್ರಣ ಮಾಡುತ್ತೆ ಪ್ಯಾರಾಥೈರಾಯ್ಡ್. ಪ್ಯಾರಾಥಾರ್ಮೋನ್ ಅನ್ನೋ ಹಾರ್ಮೋನನ್ನು ಸ್ರವಿಕೆ ಮಾಡುತ್ತೆ ಪ್ಯಾರಾಥಾರ್ಮೋನ್ ಅನ್ನೋದನ್ನು ಪ್ಯಾರಾಥೈರಾಯ್ಡ್ ಗ್ರಂಥಿ. ಇನ್ನು ಪಿಟ್ಯುಟರಿ ಗೊತ್ತು, ರಾಜಗ್ರಂಥಿ ಅಂತ ಕರೀತಾರೆ. ಇದು ಮೆದುಳಿನ ಒಂದು ಬುಡದ ಕೆಳಗೆ ಬಟಾಣಿ ಗಾತ್ರದಲ್ಲಿ ಇರುವಂಥ ಒಂದು ಗ್ರಂಥಿ ಇದು. ದೈಹಿಕ ಮಾನಸಿಕ ಬೆಳವಣಿಗೆಗೆ ಅವಶ್ಯಕವಾಗಿರುವಂಥ ಒಂದು ಹಾರ್ಮೋನ್ ಗ್ರಂಥಿ ಇದು ಪಿಟ್ಯುಟರಿ ಗ್ರಂಥಿ ಅನ್ನೋದು. ಇಲ್ಲಿ ಕೇಳಿರೋದು ದೇಹದ ಬೆಳವಣಿಗೆ, ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಎರಡರ ರೀತಿಯಲ್ಲೂ ಸಹ ಪಿಟ್ಯುಟರಿ ಗ್ರಂಥಿ ಹಾರ್ಮೋನು ಸ್ರವಿಸೋದು ಬಹಳ ಒಂದು ಬೆಳವಣಿಗೆಗೆ ಅವಶ್ಯಕವಾಗಿರುವಂಥದ್ದು. ಇದಿಷ್ಟು ಈ ಕ್ಲಾಸಲ್ಲಿ ನೋಡಿದ್ವಿ. ಇನ್ನೂ ಒಂದಷ್ಟು ಕ್ವಶನ್ಗಳಿದ್ದಾವೆ IAS ಪರೀಕ್ಷೆಗಳಲ್ಲಿ ಕೇಳಿದಂಥವು, ಅವನ್ನೆಲ್ಲ ಮುಂದಿನ ಕ್ಲಾಸ್ಗಳಲ್ಲಿ ನೋಡ್ತಾ ಹೋಗೋಣ.